ನಾಲ್ಕನೇ ಹಂತ, ಇದು ಹಿರಿಯರಿಗಾಗಿ ಬಾತ್ರೂಮ್ಗಳನ್ನು ಸುರಕ್ಷಿತವಾಗಿಡುವ ಬಗ್ಗೆ. ಮೊದಲು ಶವರ್ನ ಸುರಕ್ಷತೆ. ಶವರ್ ಸಮಯದಲ್ಲಿ ಬಿದ್ದುವ ಅಪಾಯ ಹೆಚ್ಚು ಇರುತ್ತದೆ. ಅದಕ್ಕೆ ಕಾರಣ ಜನರು ಶವರ್ನಲ್ಲಿ ಸಾಬೂನು ಅಥವಾ ಇತರ ವಸ್ತುಗಳನ್ನು ಇಡುತ್ತಾರೆ. ಇದರಿಂದ ಆ ಭಾಗ ತುಂಬಾ ಜಾರಿಯಾಗುತ್ತದೆ. ನೀವು ಬಿದ್ದರೆ ಹತ್ತಿರದಲ್ಲಿ ಹಿಡಿಯಲು ಏನೂ ಇರದಿರಬಹುದು. ಹಾಗಾಗಿ ಮೊದಲು ಅಲ್ಲಿ ಒಂದು ಚಿಕ್ಕ ಬೆಂಚ್ ಇಡುವುದು ಉತ್ತಮ. ಹೀಗೆ ಮಾಡಿದರೆ ಹಿರಿಯರು ಕುಳಿತುಕೊಂಡು ಸ್ನಾನ ಮಾಡಬಹುದು. ಇದು ಅವರಿಗೆ ಸ್ಥಿರತೆ ನೀಡುತ್ತದೆ ಮತ್ತು ಹೆಚ್ಚು ಆರಾಮಕರವಾಗಿರುತ್ತದೆ. ಎರಡನೆಯದಾಗಿ, ಅವರು ಕೈಯಲ್ಲಿ ಹಿಡಿಯಬಹುದಾದ ಶವರ್ಹೆಡ್ಗಳನ್ನು ಬಳಸಲು ಸಲಹೆ ನೀಡುತ್ತಾರೆ. ಹಾಗಾದರೆ ಈ ಕೈಯಲ್ಲಿ ಹಿಡಿಯಬಹುದಾದ ಶವರ್ಹೆಡ್ನಿಂದ ನೀವು ಸುಲಭವಾಗಿ ಯಾವುದೇ ದಿಕ್ಕಿಗೆ ತಿರುಗಿಸಿ ಬೇಕಾದ ಜಾಗವನ್ನು ತೊಳೆಯಬಹುದು. ಇದು ಬಳಸಲು ಸುಲಭವಾಗಿದ್ದು ಹಿರಿಯರಿಗೆ ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಮುಂದೆ ಮುಖ್ಯವಾದದ್ದು ಟಾಯ್ಲೆಟ್ ಸೀಟ್. ಹೌದು, ವಿಶೇಷವಾಗಿ ಹಿರಿಯರಿಗೆ ಸಂಯುಕ್ತ ನೋವು ಸಾಮಾನ್ಯವಾಗಿ ಹೆಚ್ಚು ಕಾಣಿಸುತ್ತದೆ. ಇದರಿಂದ ಅವರಿಗೆ ಟಾಯ್ಲೆಟ್ ಸೀಟ್ನಿಂದ ಎದ್ದು ನಿಲ್ಲುವುದು ತುಂಬಾ ಕಷ್ಟವಾಗುತ್ತದೆ. ಹೀಗಾಗಿ ಅವರಿಗಾಗಿ ಈ ಟಾಯ್ಲೆಟ್ ಸೀಟ್ಗಳು ಸ್ವಲ್ಪ ಎತ್ತರವಾಗಿದ್ದರೆ ಅವರಿಗೆ ಕುಳಿತುಕೊಳ್ಳುವುದು ಮತ್ತು ಎದ್ದು ನಿಲ್ಲುವುದು ಸುಲಭವಾಗುತ್ತದೆ. ಜೊತೆಗೆ ಜಾರಿ ಬೀಳುವುದನ್ನು ತಡೆಯಲು ಸಹ ಸಹಾಯವಾಗಬಹುದು. ಅತ್ಯಂತ ಮುಖ್ಯವಾಗಿ ನಾನು ಹೇಳಿದಂತೆ ನೀವು ಟಾಯ್ಲೆಟ್ ಸೀಟ್ ಪಕ್ಕದಲ್ಲಿ ಈ ಗ್ರ್ಯಾಬ್ ಹ್ಯಾಂಡಲ್ಗಳನ್ನು ಅಳವಡಿಸಿದರೆ ಅವರು ಹಿಡಿದುಕೊಳ್ಳಬಹುದು, ಅವರಿಗೆ ಎದ್ದು ನಿಲ್ಲುವುದು ಕಷ್ಟವಾಗುವುದಿಲ್ಲ. ಅತ್ಯಂತ ಮುಖ್ಯವಾಗಿ ಇಲ್ಲಿ ಒಂದು ಹೆಚ್ಚುವರಿ ಮತ್ತು ಬಹಳ ಮುಖ್ಯ ಮಾಹಿತಿ. ನೀವು ಈಗ ನಿಮ್ಮ ಮನೆಯಲ್ಲಿ ವಾಟರ್ ಹೀಟರ್ಗಳನ್ನು ಬಳಸುತ್ತಿದ್ದರೆ ಈ ಉಪಕರಣಗಳಲ್ಲಿ ಖಚಿತವಾದ ತಾಪಮಾನ ನಿಯಂತ್ರಣ ವ್ಯವಸ್ಥೆ ಇರೋ ಸಾಧ್ಯತೆ ಹೆಚ್ಚು. ಆದ್ದರಿಂದ ನೀವು ತಾಪಮಾನ ನಿಯಂತ್ರಣವನ್ನು ಸರಿಯಾಗಿ ಮತ್ತು ಜಾಗ್ರತೆಯಿಂದ ಹೊಂದಿಸಿದರೆ ಯಾರಾದರೂ ತಪ್ಪಾಗಿ ಬಿಸಿ ನೀರಿನ ಸಂಪರ್ಕಕ್ಕೆ ಬರುವುದನ್ನು ಪರಿಣಾಮಕಾರಿಯಾಗಿ ತಡೆಯಬಹುದು. ಇದರಿಂದ ಸುಟ್ಟ ಗಾಯಗಳು ತಪ್ಪಿಸಬಹುದು.